ನಮಸ್ಕಾರ ರೀ ನಮ್ಮವ್ರಿಗೆಲ್ಲ ನಮಸ್ಕಾರ. ಈಗ ನೋಡ್ರಿ, ದ್ರಾಕ್ಷಿ ಒಳಗೆ ಏನಂತ ದೊಡ್ಡ ಸಮಸ್ಯೆ ಅಂತೂ ಈಗಿಲ್ಲ. ಸ್ವಲ್ಪ ಸ್ವಲ್ಪ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಣಿಸ್ಕೊಳಕತ್ತಾವ ರೀ. ಇವೇನಂತ ದೊಡ್ಡ ಸಮಸ್ಯೆಗಳೇನಲ್ಲ, ಇವೇನು ನಮ್ಮ ಬೆಳೆ ಹಾಳಾಗ್ತದ ಅನ್ನೋಪ್ಲೆ ಅಂತೂ ಇಲ್ಲ ಇವು. ಈಗಿನ ಸದ್ಯಕ್ಕೆ ಸ್ವಲ್ಪ ವಾತಾವರಣ ಅಂತೂ ಭಾಳ ಚಂದ ಕ್ಲಿಯರ್ ಅದ ರೀ, ಚಲೋ ಅದ. ಈ ನಮ್ದೇನಂತ ಈಗ ನಮಗೆ ವಾತಾವರಣ ಯಾವ ರೀತಿ ಅದತ್ತಂದ್ರೆ ಒಂದು ದಿನಕ್ಕೆ ಒಂದು ಪಾಯಿಂಟ್ ಸುಗಾರಿ ಇರಬೇಕು. ನಮ್ಮೆಲ್ಲ ಮಾಲ್ ನಾವು ಯಾವ ರೀತಿ ಗಟ್ಟಿ ಬೇಡ್ತೇವಲ್ಲ ಆ ರೀತಿ ಗಟ್ಟಿ ಆಗ್ತದೆ. ಅದಕ್ಕೆ ಹಾಗಾಗಿ ಏನದ, ನಮಗೇನು ವಾತಾವರಣ ಯಾವುದೇ ರೀತಿ ಅಂತ ತೊಂದರೆ ಇಲ್ಲ ರೀ. ಈಗ ಸದ್ಯಕ್ಕೆ ಸಣ್ಣ ಪುಟ್ಟ ಸಮಸ್ಯೆಗಳು ಅಂತಂದ್ರೆ ಏನು ರೀ, ಶುಗರ್ದು ಒಂದು ಸ್ವಲ್ಪ ಸಮಸ್ಯೆ ಬರ್ತದೆ, ಆಮೇಲೆ ಸ್ವಲ್ಪ ಕಲರ್ದು ಬರ್ಬೋದು. ಇದ್ರ ಜೊತೆ ಜೊತೆನೇ ಇನ್ನೊಂದು ಇದು ಗೊತ್ತಾಗ್ಲಾರ್ದಂಗೆ ನಮ್ಮ ಕಣ್ಣಿಗೆ ಕಾಣಿಸ್ಕೋತಿರ್ತದೆ ಭೀ, ಕಾಣಿಸ್ಕೊಳ್ಳಲ್ಲ ಭೀ, ಎರಡೂ ಥರ. ಒಮ್ಮೆ ನಾವು ಕಾಯಿ ಕಟ್ ಮಾಡೋ ಟೈಮ್ದಾಗ ಭಾಳ ಜೋರಾಗಿಬಿಡ್ತದೆ. ಇದೇ ಪಿಂಕ್ ಬೆರ್ರಿ, ಪಿಂಕ್ ಅಂದ್ರೆ ಗುಲಾಬಿ ಕಲರ್ ಆಗಿಬಿಡ್ತದೆ ನೋಡಿರಿ, ಕಾಳೆಲ್ಲ ಕೆಂಪಾಗಿಬಿಡ್ತದೆ. ಅದು ಎಲ್ಲ ಮುಂದೆ ಏನೇನು ಸಮಸ್ಯೆ ಆಗ್ತದೆ, ಅದು ಹೆಂಗೆ ಬರ್ತದೆ, ಯಾಕೆ ಬರ್ತದೆ, ಮತ್ತು ಅದು ಬಂದ್ರೆ ನಮಗೇನು ಲಾಸ್ ಆಗ್ತದೆ, ಮತ್ತು ಯಾವ ರೀತಿ ಅದಕ್ಕೆ ಮ್ಯಾನೇಜ್ಮೆಂಟ್ ಮಾಡಬೇಕು, ಇದ್ರಗೋಸ್ಕರನೇ ಸಪ್ರೇಟಾಗಿ ಔಷಧಿಗಳು ಹುಡ್ಕೋಬೇಕು ಏನು, ಅಥವಾ ನಾವು ಮೊದಲೇನು ಕಾಂಬಿನೇಷನ್ ಮಾಡ್ತೇವಲ್ಲ ಔಷಧಿಗಳು, ಆ ಔಷಧಿಗಳ್ದಾಗೆ ನಾವು ಕಾಂಬಿನೇಷನ್ ಮುಖಾಂತರ ಹೊಡ್ಕೊಂಡ್ರೆ ಅಲ್ಲೇ ಕವರ್ ಆಗಿರ್ತ ಆಗ್ತದೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಾಗ ಚರ್ಚೆ ಮಾಡಮಂತ್ರಿ. ಈಗ ಸದ್ಯಕ್ಕೆ ನೋಡ್ರಿ, ಪಿಂಕ್ ಬೆರ್ರಿ ಇದೇನು ದೊಡ್ಡ ರೋಗ ಅಂತೂ ಅಲ್ಲ, ಇದೇನು ನಮ್ಮ ಬೆಳೆಗೆ ಯಾವುದೇ ರೀತಿ ಅಂತ ತೊಂದ್ರೆನೂ ಮಾಡಲ್ಲ. ಸ್ವಲ್ಪ ಕಲರ್ ಹೊಡೆತು ಮಾಡ್ತದೆ, ಕಲರ್ ಮಾತ್ರ ಆ ಪಿಂಕ್ ಬೆರ್ರಿ ಆದಂಥ ಕಾಳುಗಳು ಮಾತ್ರ ಕೆಂಪಾಗಿಬಿಡ್ತದೆ. ಕೆಂಪಾಗಿ ಒಂದೊಂದು ಟೈಮ್ ಸ್ವಲ್ಪ ಆ ಮೂಮೆಂಟ್ನಾಗ ಮಳೆ ಪಳಿ ಇತ್ತಂದ್ರೆ ಅದು ಕರಗೂ ಆಗಿಬಿಡ್ತದೆ. ಮತ್ತು ಮಳೆ ಇತ್ತು ನಾವು ಕಡ್ದು ಹಾಕೋ ಟೈಮ್ದಾಗ, ಅಥವಾ ಗಂಧಕದ ಹೊಗೆ ಕೊಡೋ ಟೈಮ್ಕಿಂತ ಮೊದಲು ಕಲರ್ ಇದು ಮಳೆ ಆಯ್ತು ಆಯ್ತಂದ್ರೆ, ಪ್ಲಾಟ್ನಾಗ ಇದ್ದಾಕರ ಮಳೆ ಆಯ್ತಂದ್ರೆ ಅಂಥ ಮೂಮೆಂಟ್ ಇರ್ತದೆ. ಇದು ಯಾಕೆ ಬರ್ತದೆ ಅನ್ನೋದು ಮೊದಲು ಸ್ವಲ್ಪ ತಿಳ್ಕೊಳ್ಳಂಬ್ರಿ. ಮತ್ತು ಇದಕ್ಕೆ ನಾವು ಬಂದ ಬಳಿಕ ಯಾವ ರೀತಿ ಮ್ಯಾನೇಜ್ಮೆಂಟ, ಬರೋಕ್ಕಿಂತ ಮುಂಚೆ ಯಾವ ರೀತಿ ಮ್ಯಾನೇಜ್ಮೆಂಟ್ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳಮಂತ್ರಿ. ಈಗ ನೋಡಿರಿ, ಭಾಳಷ್ಟು ದಿನ ಆಯಿತು ನನ್ನ ಪ್ಲಾಟ್ನಾಗಂತೂ ಈ ಪಿಂಕ್ ಬೆರ್ರಿ ಕಾಣಿಸೇ ಇಲ್ಲ. ಇದು ಯಾಕೆ ಕಾಣಿಸಿಲ್ಲ ಅಲ್ಲಕ್ಕೆ ನಾ ಹೇಳ್ತೀನಿ ರೀ. ನಾ ಯಾವ ರೀತಿ ಅದ್ರ ಬಗ್ಗೆನೇ ಸ್ಪೆಷಲ್ಲಾಗಂತೂ ಮಾಡ್ಕೊಳ್ಳಲ್ಲ, ಒಂದೊಂದು ಔಷಧ ಜೊತೆನೇ ಮಿಕ್ಸ್ ಮಾಡಿಕೊಂಡು ಕಾಂಬಿನೇಷನ್ ಮಾಡಿಕೊಂಡು ನಾವೇನದ ಅದು ಔಷಧ ಹೊಡ್ಕೊಂಡಿರ್ತೀವಿ. ಆ ಸಮಸ್ಯೆ ಅಂತೂ ನಮಗೆ ಕಾಡಂಗಿಲ್ಲ. ಈಗ ಸದ್ಯಕ್ಕೆ ನೋಡ್ರಿ, ಅರವತ್ತು ದಿವ್ಸ ಅಂತೂ ಹೆಚ್ಚು ಕಡಿಮೆ ಆಗಿರ್ತಾವೆ. ಆ ಟೈಮ್ದಾಗ ಅರವತ್ತು ಐವತ್ತೈದು ದಿನ ಫ್ಲವರಿಂಗ್ ಸ್ಟೇಜ್ ಮುಗಿಯತನ ಯಾವುದೇ ರೀತಿ ಅಂತ ಕೋಲ್ಡ್ ವಾತಾವರಣ ಇರಂಗಿಲ್ಲ ನಮ್ಗೆ. ಏನು ನಾವು ಸೆಟ್ಟಿಂಗ್ ಜಿ ಅಂತೀವಲ್ಲ ರೀ, ಅಲ್ಲಿ ಮಟ್ಟ ಅಂತ ನಮಗೆ ಕೋಲ್ಡ್ ತಂಪು ವಾತಾವರಣ ಇರೋಂಗಿಲ್ಲ. ಅದ್ರ ಬಗ್ಗೆ ಏನು ನಮ್ಗೆ ಕಿರಿಕಿರಿ ಇರೋಂಗಿಲ್ಲ. ಮತ್ತು ಇದು ಏನಾಗ್ಬಿಡ್ತದೆ ರೀ, ಹ್ಯಾಂಗೆ ಎಪ್ಪತ್ತು ಅರವತ್ತೈದು ಎಪ್ಪತ್ತು ದಿವ್ಸಿಗೆ ಚಂತಾನ ಬಿಸಿಲು ಇರ್ತದೆ. ಸಾಯಂಕಾಲ ಆರು ಗಂಟೆಗೆ ಸ್ವಲ್ಪ ಕೋಲ್ಡ್ ವಾತಾವರಣ ಇರ್ತದೆ, ಕೋಲ್ಡ್ ವಾತಾವರಣ ಇರ್ತದೆ. ಆಮೇಲೆ ಬೆಳಗ್ಗೆ ಹತ್ತು ಹನ್ನೊಂದು ಗಂಟೆ ತನಕ ಒಂದು ಸ್ವಲ್ಪ ಕೋಲ್ಡ್ ಅನ್ನಿಸ್ತಿರ್ತದೆ ಹೊರಗೆ ತಿರುಗಾಡಿದ್ರೆ. ಒಮ್ಮೆ ಒಂದು ಗಂಟೆಗೆ ಬಿಸಿಲು ಕಡ್ಕಾಗ್ಬಿಡುತ್ತೆ, ಮತ್ತು ಐದು ಗಂಟೆಗೆ ಇದು ಆಗಿಬಿಡ್ತದೆ. ಹಿಂಗೆ ಬಿಸಿಲಿನ ತಾಪಮಾನ ಹೆಚ್ಚು ಕಡಿಮೆ ಆಗೋದ್ರಿಂದ ಏನಾಗ್ಬಿಡ್ತದೆ, ಈ ಪಿಂಕ್ ಬೆರ್ರಿ ಬರ್ಲಿಕ್ಕೆ ಭಾಳಷ್ಟು ಹೆಚ್ಚಿನ ಸಮಸ್ಯೆನೇ ಇದೆ ರೀ. ಇದಾದ ನಂತರ ಇನ್ನೊಂದು ಸಮಸ್ಯೆ ರೀ, ಜಾಸ್ತಿ ಸೆಪ್ಟೆಂಬರ್ ತಿಂಗಳದಾಗ ಮತ್ತು ಅಕ್ಟೋಬರ ಏಳು ಎಂಟನೇ ತಾರೀಕಿನ ಒಳಗೇನು ಹೊಡೆದಿರ್ತೇವಲ್ಲ ರೀ, ಈಗ ಏಳು ಎಂಟನೇ ತಾರೀಕಿನ ತನಕ ಹೊಡೆದವರು ಸೆಪ್ಟೆಂಬರ್ದಾಗ ತಿಂಗಳದಾಗ ಹೊಡೆದವ್ರಿ, ಅವ್ರಿಗೆ ಇದು ವಿಶೇಷವಾಗಿ ಜಾಸ್ತಿ ಕಾಣಿಸ್ಕೊತದೆ. ಯಾಕಂತಂದ್ರೆ ಅವ್ರಿಗೆ ನೀರು ಇಳೋ ಮೂಮೆಂಟ್ನಾಗ ಏನಾಗಿರ್ತದೆ, ಬಿಸಿಲು ಹೆಚ್ಚು ಕಡಿಮೆ ಇರ್ತದೆ ರೀ. ಬಿಸಿಲು ಹೆಚ್ಚಿರ್ತದೆ, ನೈಟ್ ಕೋಲ್ಡ್ ಥಂಡಿ ವಾತಾವರಣ ಇರ್ತದೆ. ಯಾಕಂದ್ರೆ ಡಿಸೆಂಬರ್ ಎಂಡ ಜನವರಿ ಫಸ್ಟ್ ವಾ ಫಸ್ಟ್ ವಾರನಾಗ ಅವ್ರದ್ದು ನೀರು ಇಳಿತಿರ್ತದೆ, ಹಾಗಾಗಿ ಅವ್ರಿಗೆ ಆ ಸಮಸ್ಯೆ ತೋರಿಸ್ಕೊತದೆ. ಆಮೇಲೆ ನಾವು ಅಕ್ಟೋಬರ್ ಹತ್ತರ ನಂತರ ಮತ್ತು ಇಪ್ಪತ್ತು ಈ ಕಡೆ ನೀವು ಇಪ್ಪತ್ತು ಇಪ್ಪತ್ತೈದನೇ ತಾರೀಕಿನ ತನಕ ಹೊಡೀರಿ ಅಂಥವ್ರಿಗೆ ವಿಶೇಷವಾಗಿ ಈ ಇದು ಇದ್ರ ಸಮಸ್ಯೆ ನಮಗೆ ತೋರಿಸ್ಕೊಳಂಗಿಲ್ಲ. ಯಾಕೆ ತೋರಿಸ್ಕೊಳಂಗಿಲ್ಲ ಅಂದ್ರೆ ಮತ್ತು ಈ ಕಡೆ ಈ ನಾವು ಫ್ಲವರಿಂಗ್ ಹಂತದಾಗ ಸ್ವಲ್ಪ ಕೋಲ್ಡ್ ವಾತಾವರಣ ಇರ್ತದೆ ರೀ. ಆದ್ರೆ ಆ ಕೋಲ್ಡ್ ವಾತಾವರಣ ಫ್ಲವರಿಂಗ್ ಅಷ್ಟೊಂದು ಏನು ತೊಂದರೆ ಮಾಡೋಂಗಿಲ್ಲ. ಸ್ವಲ್ಪ ಆ ಟೈಮ್ದಾಗ ಮಳೆ ಬತ್ತಂದ್ರೆ ಸ್ವಲ್ಪ ಆ ಟೈಮ್ದಾಗ ಮಳೆ ಬತ್ತಂದ್ರೆ ಅಟ್ಟೇ ಸಮಸ್ಯೆ ತೋರಿಸಿರ್ತದೆ. ಸ್ವಲ್ಪ ಮಾಡಂತೂ ಆ ಟೈಮ್ದಾಗ ಬಂದೇ ಬರ್ತದೆ, ಅವ್ರಿಗಂತೂ ಯಾವುದೇ ಸಮಸ್ಯೆ ಬರೋಂಗಿಲ್ಲ. ಮತ್ತು ಇನ್ನೊಂದು ಏನು ರೀ, ನಾವು ಪೊಟ್ಯಾಷ್ ಪೊಟ್ಯಾಷ ಸರಿಯಾದ ಟೈಮಿಂಗ್ ಕೊಡ್ಲಾರ ಬಟ್ಟೆಗೆ ಹಂಗೆ ಆಗಿಬಿಡ್ತದೆ. ನಾವು ಏನಾಗ್ಬಿಡ್ತದೆ ರೀ, ನೀರು ಇಳಿಯತನ ಪೊಟ್ಯಾಶ್ ಕೊಡಲ್ಲ. ಭಾಳಷ್ಟು ರೈತರಿಗೆ ನೋಡ್ಕೊಂಡು ಈಗ ಯಾಕೆ ಪೊಟ್ಯಾಶ್ ಅಂತಾರೆ. ಆಮೇಲೆ ಎಪ್ಪತ್ತು ದಿನಕ್ಕೊಮ್ಮೆ ಐವತ್ತು ಕೆ ಜಿದು ಪೊಟ್ಯಾಶ್, ಇದು ಎಸ್ ಒ ಪಿ, ಪೊಟ್ಯಾಶ್ ಅಂದ್ರೆ ಏನು ರೀ, S O P zero zero ಐವತ್ತು ಅಂದ್ರೆ ಅದೇ ರೀ. ಇದು ಏನದ ನಾವು ಭಾಳಷ್ಟು ಎಪ್ಪತ್ತು ದಿನಕ್ಕೆ ಅರವತ್ತೈದು ದಿನಕ್ಕೆ ಅಥವಾ ಎಪ್ಪತ್ತೈದು ದಿನಕ್ಕೆ ಈ ರೀತಿ ಒಬ್ಬರು ಕೆಲವೊಬ್ಬರು ರೈತರು ಏನು ಮಾಡ್ತಾರೆ, ಒಂದೊಂದು ಕ್ವಿಂಟಾಲ್ ಗಟ್ಟಲೆ ಕಟ್ತಾರೆ. ಆ ರೀತಿ ಒಮ್ಮೆ ಹತ್ತಂಗಿಲ್ಲ, ನೀವು ಕ್ರಮೇಣವಾಗಿ ಕೊಡಿರಿ. ಅದು ಕ್ರಮೇಣವಾಗಿ ಕೊಡೋದ್ರಿಂದ ಏನಾಗ್ಬಿಡ್ತದೆ, ಅದಕ್ಕೆ ಬೇಕಾದಷ್ಟು ಪೊಟ್ಯಾಷಿಯನ್ ಇರ್ತದಲ್ಲ, ಅಟಿ ಇಟಿ ಅಟಿ ಇಟಿ ಅಟಿ ಇಟಿ ತೊಗೊಂಡು ಅದಕ್ಕೂ ಸೈಡ್ ಎಫೆಕ್ಟ್ ಆಗಂಗಿಲ್ಲ. ಮತ್ತು ಒಂದು ವೇಳೆ ನೀವು ಒಮ್ಮೆ ಕ್ವಿಂಟೋಲ್ ಗಟ್ಟಲೆ ಕಟ್ಟಿಬಿಡ್ತೀರಿ, ಹಿಂದಗಡೆ ಏನದ ಅವು ಸ್ವಲ್ಪ ರಿಯಾಕ್ಷನ್ ಆಗಿ ನೀರಿನ ವ್ಯತ್ಯಾಸ ಹೆಚ್ಚು ಕಡಿಮೆ ಆಗಿ ಕೆಲವೊಂದು ಸಮಸ್ಯೆ ತೋರಿಸ್ಕೊಂಡು ಒಳಗೊಮ್ಮೆ ಆ ರೀತಿಯೂ ಪೊಟ್ಯಾಷದಿಂದನೂ ಇದು ಪಿಂಕ್ ಬೆರ್ರಿ ಆಗ್ಬೋದು ರೀ. ಇನ್ನೊಂದು ಕಾರಣ, ನೀರು ದಬಾಯಿಸಿ ನೀರು ಬಿಡ್ತೀವಿ, ಒಂದು ಮೂರ್ನಾಲ್ಕು ದಿವ್ಸ ನೀರೇ ಕೊಡೋಂಗಿಲ್ಲ. ಮತ್ತು ಹೊಳ್ಳಿ ನೀರು ಬಿಡ್ತೀವಿ, ಮತ್ತು ನೀರು ಕೊಡೋಂಗಿಲ್ಲ. ಒಳಗೊಬ್ಬೊಬ್ರು ಏನು ಮಾಡ್ತಾರೆ, ಡೈಲಿ ನೀರು ಕೊಡೋದ್ರಿಂದ ಅಲ್ಲಿನೂ ಆಗ್ಬೋದು ರೀ. ಇದು ಆ ರೀತಿ ನೀರಿನ ಮ್ಯಾನೇಜ್ಮೆಂಟ್ ತಪ್ಪೋದ್ರಿಂದ. ಆಮೇಲೆ ವಿಶೇಷವಾಗಿ ತೊಂಬತ್ತೈದು ದಿನ ನೂರು ದಿನಕ್ಕೆ ಇನ್ನೇನಿಲ್ಲ, ಮಾಲ್ ಜಲ್ದಿ ಕಾಳು ಗಟ್ಟಿ ಮಾಡಿಕೊಂಡು ಏನದ ಜಲ್ದಿ ಮಾಲ್ ಸುಗಾರ್ ತಕ್ಕೊಂಡು ಶುದ್ಧ ಮಾಡ್ಕೊಂಡು ಬಿಡಾಮಿ, ನಮ್ದೇನದ ಸ್ವಲ್ಪ ರೇಟ್ನಾಗ ಸಿಗ್ತದೆ ಫಸ್ಟ್ ಟೈಮ್ ಅಂತ ನಾವು ಅಂತೀವಿ. ಆದ್ರೆ ಫಸ್ಟ್ ಟೈಮ್ ರೇಟ್ನಾಗ ಸಿಗ್ತಂತ ಮಾಡ್ತೀವಿ ನಾವು. ಆದ್ರೆ ಏನಾಗ್ಬಿಡ್ತದೆ ರೀ, ನೀರು ಕಡಿಮೆ ಮಾಡೋಣ ಆಟೋಮೆಟಿಕ್ ಕಾಳು ಕೆಂಪಾಗ್ಲಿಕ್ಕೆ ಚಾಲು ಮಾಡ್ತದೆ ರೀ. ನೀವು ನೋಡಿರಿ ಪ್ಲಾಟ್ನಾಗ ನೋಡಿರಿ, ನೀವು ಎಲ್ಲರೇ ಒಂದೊಂದು ಗುಂಡಿ ಬಂದಾಗಿ ನೀರು ಕಡಿಮೆ ಬಿದ್ದಿರ್ತಾವೆ ನೋಡಿರಿ, ಅಂಥ ಗಿಡಗಳ್ದಾಗ ಹೋಗಿ ನೋಡಿ ಚೆಕ್ ಮಾಡಿರಿ ನೀವು, ಅವಕ್ಕೊಂದು ಸ್ವಲ್ಪ ಕೆಂಪು ಪ್ರಮಾಣ ಜಾಸ್ತಿ ಇರ್ತದೆ. ಹಾಗಾಗಿ ನಾವೇನ ಅದೂ ಒಂದು ರೀಸನ್. ಇನ್ನೊಂದು ಏನಂದ್ರಿ, ಸ್ವಲ್ಪ ಒಂದೇ ಕಡೆ ಬಿಸಿಲು ತಿನ್ನೋದ್ರಿಂದ ಈಗ ನಾವು ಭಾಳಷ್ಟು ಗೊನೆಗಳು ಏನಾಗಿರ್ತದೆ, ಒಂದು ಸ್ಟೆಪ್ ನಾವು ಅವಾಗ ಯದ್ವಾ ತದ್ವಾ ಬೆಳೆದು ಬಿಟ್ಟಿರ್ತಾವೆ ಅವು, ಅವು ಅಲ್ಲಲ್ಲೇ ಇರ್ತಾವೆ, ಅಲ್ಲಲ್ಲೇ ಬಿಟ್ಟು ಬಿಟ್ಟಿರ್ತೀವಿ. ಅದಂತೂ ಕಟ್ಕೊಳಕ್ಕಂತೂ ಸಾಧ್ಯ ಇಲ್ಲ. ಕಂಟಿನ್ಯೂ ಒಂದೇ ಮೈ ಬಿಸಿಲು ಬೀಳೋದು, ಒಂದು ಮೈ ಬಿಸಿಲು ಬೀಳಲಾರ್ದೇ ಇರೋದು, ಅಂಥ ಗೊನೆಗಳಿಗೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ ರೀ. ಆಮೇಲೆ ಇನ್ನು ಇದಕ್ಕೆ ಒಂದೇ ರೀಸನ್ ಅಂತ ಹೇಳೋಕ್ಕಾಗಂಗಿಲ್ಲ. ಇದಕ್ಕೆ ನಾವು ನಮಗೇನು ಹಾನಿ ಮಾಡ್ತದಂದ್ರೆ ಮನಕ್ಕಂತೂ ಇದೇನು ಮ್ಯಾಲೆ ವೈಟ್ ಇದು ಕೆಂಪು ಕಲರ್ ಗುಲಾಬಿ ಕಲರ್ ಬಂದಿರ್ತದಲ್ಲ ರೀ, ಇದಕ್ಕೇನದ ಆ ಕಲರ್ಗೆ ಬಿಸಿಲು ರಿಪ್ಲೈ ಆಗಿ ಆ ಕಾಳಿಗೆ ಯಾವುದೇ ರೀತಿ ಅಂತ ಬಿಸಿಲು ಬಡಿಯಂಗಿಲ್ಲ. ಆ ಕಲರ್ಗೆ ಬಿಸಿಲು ಬಡಿತದೆ, ರಿಪ್ಲೈ ಆಗಿಬಿಡ್ತದೆ. ಹಾಗಾಗಿ ಏನಾಗಿಬಿಡ್ತದೆ, ಅದು ಸುಗಾರ್ ಬರೋಂಗಿಲ್ಲ. ಭಾಳಷ್ಟು ನೀರಿನ ಅಂಶ ಇರ್ತದೆ ಅದ್ರಾಗ. ಮತ್ತು ಅದು ಕಡ್ದು ತಂದು ನಾವು ಶೆಡ್ನಾಗ ಹಾಕಿದೆವು ಅಂದ್ರೆ ಮಾಲ ಕೆಂಪು ಆಗ್ತದೆ. ಆಮೇಲೆ ಒಂದು ಅರ್ಧ ಚಲೋ ಇರ್ತದೆ, ಅರ್ಧ ಕೆಂಪು ಇರ್ತದೆ. ಅಲ್ಲೇ ಬ ಒಂದು ಸೈಡ್ ಬಿಸಿಲು ಬಿದ್ದಿರ್ತದೆ, ಕೆಂಪಾಗಿರ್ತದೆ. ಬಿಸಿಲು ಇಲ್ಲಾರ ಕಡೆ ಕರೆಕ್ಟ್ ಕ್ವಾಲಿಟಿ ಕಲರ್ ಇರ್ತದೆ. ಇದನ್ನು ನಾವು ರಾಶಿ ಮಾಡೋಕೆ ಒಯ್ದಿರ್ತೀವಿ ನೆಟ್ಟಿಂಗ್ ಮಷಿನ್ದಾಗ, ಕಂಪ್ಯೂಟ್ರ್ ಆರಿಸಿ ಕೆಂಪ ಕರಿದು ಮತ್ತು ಕಡ್ಡಿ ಚಲೋ ಮಾಲ ಎರಡು ನಂಬರ್ ಎಲ್ಲ ಬೇರೆ ಬೇರೆ ತೆಗಿತಿರ್ತದೆ. ಅಂಥ ಟೈಮ್ದಾಗ ಅದು ಚಲೋ ಕಲರ್ ಇದ್ದದ್ದು ಒಂದು ಸೈಡ, ಕೆಂಪು ಕಲರ್ ಇದ್ದು ಒಂದು ಸೈಡ್, ಅದು ಯಾವ ಕಡೆ ಕಳಿಸ್ಬೇಕು ರೀ? ನಮಗೆ ಚಲೋ ಕಲರ್ ಆ ಕಂಪ್ಯೂಟರ್ ಕಣ್ಣಿಗೆ ಕಾಣಿಸ್ತಿತ್ತಂದ್ರೆ ಚಲೋ ಮಾಲ್ನ ಕಳಿಸಿಬಿಡ್ತದೆ, ಕೆಂಪು ಕಲರ್ ಕಾಣಿಸಿತ್ತಂದ್ರೆ ಕೆಂಪು ಕಲರ್ನ ಕಡೆ ಕಳಿಸಿಬಿಡ್ತದೆ. ಹೀಗಾಗಿ ಸ್ವಲ್ಪ ಅಲ್ಲಿ ಕಲರ್ ಒಳಗೆ ವ್ಯತ್ಯಾಸ ಆಗಿ ಮಾರ್ಕೆಟ್ನಾಗ ನಮ್ಗೆ ರೇಟ್ ಡೌನ್ ಆಗೋ ಒಂದು ಚಾನ್ಸಸ್ಸು ಇರ್ತದೆ ರೀ ಇದರಿಂದ. ಮತ್ತು ಇದಕ್ಕೆ ಇಷ್ಟೆಲ್ಲ ನಿಮಗೆ ಸಮಸ್ಯೆಯನ್ನು ಹೇಳಿದೆ ರೀ. ಇದಕ್ಕೆ ನಾವು ಇದಕ್ಕೆ ಆದಂಥ ಸಪ್ರೇಟ್ ಔಷಧ ಹೊಡಿಲಾರ್ದೆ ಕೆಲವೊಂದು ಔಷಧಗಳ್ದ ಕಾಂಬಿನೇಷನ್ ಮುಖಾಂತರ ನಾವು ಯಾವ ರೀತಿ ಮ್ಯಾನೇಜ್ಮೆಂಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪ ಹೇಳ್ತೀನಿ ರೀ. ಇದಾದ ಬಂದ ಬಳಿಕ ಯಾವ ರೀತಿ ಮ್ಯಾನೇಜ್ಮೆಂಟ್ ಮಾಡೋದು ಅಂತ ಎರಡು ಥರ ವ್ಯತ್ ಇದು ಮಾಡ್ತೀನಿ ರೀ ನಾ. ಇದು ಫಸ್ಟ್ ಟೈಮ್ ಹೆಂಗೆ ಮಾಡ್ಬೇಕು, ಬರೋಕ್ಕಿಂತ ಮುಂಚೆ ಬರ್ಲಾರಂಗೆ ನೋಡ್ಕೋಬೇಕಂದ್ರೆ ಬಂದ ಬಳಿಕ ಯಾವ ರೀತಿ ತಡೆಗಟ್ಟಿಸ್ಬೇಕು, ಕನ್ಫ್ಯೂಸ್ ಆಗಬಾರ್ದು ನಿಮ್ಗೆ. ಹಾಗಾಗಿ ನಾ ಏನದ ಈಗ ನೋಡಿರಿ, ಅರವತ್ತು ದಿವ್ಸ ಆಗಿರ್ತದೆ, ಇಲ್ಲ ಈ ಕಾಳು ಸೈಜ್ ಆಗ್ಲಿಕ್ಕೂ ಜಯ ಮಾಡ್ಕೊಂಡಿರ್ತೀವಿ. ಆಮೇಲೆ ಅದಕ್ಕೆ ಕಾಳು ಸೈಜ್ ಆಗನ್ ಬೇಕಾದಂಥ ಕೆಲವೊಂದು ಔಷಧ ಗೊಬ್ಬರ ಎಲ್ಲ ಮಾಡ್ಕೊಂಡಿರ್ತೀವಿ. ಈಗ ಅರವತ್ತು ದಿನ ಆದ ನಂತರ ನಮ್ಮ ಕೆಲಸ ಏನು ಮಾಡ್ತೀನಿ ರೀ, ನಿಮಗೆ ಭಾಳಷ್ಟು ವಿಡಿಯೋದಾಗ ಹೇಳೀನಿ ರೀ ನಾ. ನಿಂಬೆಕಾಯಿ ರಸ, ಅದರಾಗ ತತ್ತಿ, ಇದರ ಜೊತೆ ಬಾವಿಸ್ಟನ್ ಒಂದು ಸೇರಿಸಿ ನಾವು ಒಂದು ಸ್ಪ್ರೇ ಆವಾಗ ತೊಗೊತೀವಿ. ಇಲ್ಲ ಬಾವಿಸ್ಟನ್ ಸೇರಿಸಲಿಲ್ಲ ಅಂದರೂ ಪ್ಲೇನಾಗಿನೂ ನಾವು ಒಂದು ಎರಡು ಕೈ ತೊಗೊಂಡಿರ್ತೀನಿ ರೀ ನಾ, ಹತ್ತು ದಿವ್ಸಿಗೊಮ್ಮೆ ಹತ್ತು ದಿವ್ಸಿಗೊಮ್ಮೆ. ಇದು ತೊಳೋದ್ರಿಂದ ಏನಾಗಿಬಿಡ್ತದೆ ನಮ್ಗೆ, ಅದು ಮುಂದೆ ಬ್ಯಾಲೆನ್ಸ್ ಮಾಡ್ತದೆ ರೀ. ನಮಗೆ ಆ ವಾತಾವರಣ ಏನಿರ್ತದಲ್ಲ ಬ್ಯಾಲೆನ್ಸ್ ಮಾಡ್ತದೆ. ಬೇಕಾದದ್ದು ಪೋಷಕಾಂಶನ ಎತ್ತಿ ಗಿಡಕ್ಕೆ ತಗೊಳ್ಳುವಂಥ ಒಂದು ಕೆಪಾಸಿಟಿ ಗಿಡಕ್ಕೆ ಕೊಟ್ಟಿಸ್ತದೆ. ಯಾವ್ದು ರೀ? ನಿಂಬೆಕಾಯಿ ರಸ ನಾವು ತತ್ತಿಯಿಂದ ತಯಾರು ಮಾಡೋದು. ಅದು ಒಂದೇ ಥರ ಇಲ್ಲರಿ, ಭಾಳ ಥರ ಅದ. ಅದ್ರ ಬಗ್ಗೆ ನಾ ವಿಡಿಯೋ ಮಾಡಬೇಕಾಗಿತ್ತು, ನನಗೆ ಮಾಡೋಕ್ಕಾಗಿಲ್ಲ. ಮಾಡ್ತೀನಿ ರೀ, ಮಾಡಿ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ರೀ. ಅದ್ರಟ್ಟು ಕ್ವಾಲಿಟಿ ಔಷಧಿ ನೀವು ಎಷ್ಟು ರೊಕ್ಕ ಕೊಟ್ಟರು ಸಿಗಂಗಿಲ್ಲ, ಅಷ್ಟು ಚಂದ ಅದ ಅದು. ಅದು ಹೇಳ್ತೀನಿ ರೀ ನಿಮ್ಗೆ. ಈಗ ಅದೊಂದು ಎರಡು ಕೈ ಹೊಡ್ಕೊಂಡು ಬಿಟ್ಟಿರ್ತೀವಿ ರೀ, ನಮ್ಗೆ ಅಲ್ಲೇ ಕವರ್ ಆಗಿಬಿಟ್ಟಿರ್ತದೆ. ಆಮೇಲೆ ನಾವೇನು ಮಾಡ್ತೇವೆ ರೀ, ಕ್ಯಾಲ್ಸಿಯಮ್ಮ, ಮ್ಯಾಗ್ನೀಷಿಯಮ್ಮ, ಬೋರಾನ್ ನೀವು ಚಿಲ್ಟೆಡ್ ರೂಪದಾಗರೆ ಕೊಡ್ರಿ, ಇಲ್ಲ ಸಲ್ಫೇಟ್ ರೂಪನಾಗರೆ ಕೊಡ್ರಿ, ಒಂದು ಕೈ ಕೊಟ್ಬಿಟ್ಟಿರ್ತೇವಲ್ಲ ರೀ, ಅದನ್ನು ಮ್ಯಾನೇಜ್ ಮಾಡ್ಕೊಂಡಿರ್ತದೆ. ಆಮೇಲೆ ನಾ ಹಣ್ಣಾದ ನಂತರ ಒಂದು ಔಷಧಿ ಹೇಳಿರ್ತೀನಿ ರೀ ನಿಮ್ಗೆ, ನೋಡಿರಿ ನಿಮ್ಮ ಚಾರ್ಟ್, ನನ್ನ ಚಾರ್ಟ್ ಒಳಗೂ ಅದ. ನನಗೆ ಫೋನ್ ಹಚ್ಚಿ ಕೇಳೋದು ರೈತರಿಗೂ ಹೇಳೀನಿ ರೀ. ಮತ್ತು ನನ್ನ ಜೊತೆ ಫೋನ್ ಕಾಂಟ್ಯಾಕ್ಟ್ ಮುಖಾಂತರ ನೀವೇನು ಡೈಲಿ ಡೈಲಿ ರಿಪೋರ್ಟ್ ಕೇಳ್ತಿರಲ್ಲ ಅಂಥ ರೈತರಿಗೆ ಹೇಳಿರ್ತೀನಿ ರೀ. ಬಾವಿಸ್ಟನ್ನು ಮ್ಯಾ ಇದು ರೀ ಮೆಕ್ನಲ್ ಬತ್ತೀಸ, ಇದಾದ ನಂತರ ಇದ್ರ ಜೊತೆ ಮ್ಯಾಗ್ನೀಷಿಯಮ್ ಸಲ್ಫೇಟ್ ಹಾಕಿ ಒಂದು ಕೈ ಹೊಡ್ರಿ ಅಂತ ಹೇಳ್ತಿರ್ತೀನಿ. ಆ ಕೈ ಹೊಡೆಯೋದ್ರಿಂದ ನೀರು ಇಳಿದ ಬಳಿಕ ರೀ seventy ninety percent eighty ninety percent ನೀರು ಇಳಿದಿರ್ತದಲ್ಲ, ಅಂಥ ಟೈಮ್ದಾಗ ಇದೊಂದು ಕೈ ಹೇಳಿರ್ತೀನಿ. ನೀರುಗಾಳು ಆಗಂಗಿಲ್ಲ, ಮತ್ತೇನದ ಮಮ್ಮಿ ಇದು ಮಮ್ಮಿನೂ ಆಗಂಗಿಲ್ಲ, ಮತ್ತು ಈ ಪಿಂಕ್ ಬೆರಿನೂ ಬರಂಗಿಲ್ಲ. ಇಷ್ಟು ಕೆಲಸ ಮಾಡ್ತಾವೆ ನೋಡ್ರಿ ಇದು ಒಂದೇ ಕೈ. ಹಾಗಾಗಿ ಏನದ ನಾವು ಭಾಳಷ್ಟು ಈ ಕಾಂಬಿನೇಷನ್ ಔಷಧಿಗಳ್ದಾಗ. ಮತ್ತು ಈಗ ನಾ ಹೇಳಿದೆ ಅಲ್ರಿ ನಿಮ್ಗೆ ತತ್ತಿ ನಿಂಬಿಕಾಯಿ ರಸದಿಂದ, ಇದು ಒಂದು ವಿಚಿತ್ರ ಗ್ರೋತ್ ಪ್ರಮೋಟರ್ ಇದು. ಇದು ಕಾಳನ್ನು ಒಟ್ಟು ಸೈಜ್ ಮಾಡಿಕೊಡಂಗಿಲ್ಲ. ನನ್ನ ಪ್ಲಾಟ್ ನೋಡ್ಲಿಕ್ಕೆ ಬಂದು ರೈತರು ಎಲ್ಲರೂ ಕಾಳು ಸೈಜ್ ಇಲ್ಲ ಸೈಜ್ ಇಲ್ಲ ಅಂತ ಹೇಳಿದ್ರಿ ನೀವು. ಈಗ ನಾನು ನಿಮಗೆ ತೋರಿಸ್ತೀನಿ ರೀ ವಿಡಿಯೋದಾಗ, ಅಥವಾ ಇನ್ನೊಂದು ಅದ್ರ ಬಗ್ಗೆ ಸಪ್ರೇಟಾಗಿ ವಿಡಿಯೋ ಮಾಡಿ ತೋರಿಸ್ತೀನಿ ರೀ. ನನಗೆ ಮನೋಕ ಪ್ರತಿ ವರ್ಷಕ್ಕಿಂತ ಈ ವರ್ಷ ಹೈಯೆಸ್ಟ್ ಸೈಜ್ ಆಗ್ಯದ ನನಗೆ. ಅದಕ್ಕೆ ನಾ ಮಾಡ್ಕೊಂಡಿರುವಂಥ ಕೆಲವೊಂದು ಔಷಧ ಗೊಬ್ಬರಗಳು ಅದಾವೆ ರೀ, ಅದ್ರ ಬಗ್ಗೆ ನಾ ಈ ವರ್ಷ ಏನೂ ಹೇಳಿಲ್ಲ, ಮುಂದೆ ನೋಡಮಂತ್ರಿ. ಈಗ ಏನದ ಯಾವ ರೀತಿ ಮಾಡ್ಕೊಂಡಿರ್ತೀವಿ ರೀ ನಾವು, ಏನು ರೀ ನಾವು ಔಷಧಗಳ್ದಾಗ ಕಾಂಬಿನೇಷನ್ ಮಾಡ್ಕೊಂಡು ಮಾಡಿರ್ತೀವಿ. ಇನ್ನು ಬಂದ ಬಳಕ ಏನು ಮಾಡ್ಬೇಕು ರೀ, ಏನಿಲ್ಲ ರೀ, ಒಂದು ಲೀಟ್ರ್ ನೀರಿಗೆ ಮೂರು ಎಮ್ ಎಲ್ ಎ ನಿಂಬಿಕಾಯಿ ರಸ ತೊಗೋಬೇಕು. ಆಮೇಲೆ ಒಂದು ಗ್ರಾಮ್ ಬಾವಿಸ್ಟನ್ ತೊಗೊಂಡು ಒಂದು ಸ್ಪ್ರೇ ಕೊಟ್ಟೇವಂದ್ರೆ ಕಲರು ಬರ್ತದೆ. ಕಲರ್ ಬರ್ಬೇಕಂದ್ರೆ, ಕಲರ್ ಬತ್ತಂದ್ರೆ ಶುಗರ್ ಆಟೋಮೆಟಿಕ್ ಬರ್ತದೆ. ಈ ಪಿಂಕ್ ಕಲರ್ ಆಗ್ಬಿಡಂಗಿಲ್ಲ. ಮ್ಯಾನೇಜ್ ಮಾಡ್ತಾರೆ ಬಿಸಿಲನ್ನ ಬಿಸಿಲನ್ನು ಮ್ಯಾನೇಜ್ ಮಾಡ್ತದೆ ರೀ. ಹೆಂಗೆ ನಾವು ಸ್ವಲ್ಪ ಏನರ ಹೊಟ್ಟೆ ಕಡ್ಲಾಕತ್ತಂದ್ರೆ ನಿಂಬಿಕಾಯಿ ರಸ ಸೋಡಾ ಹಾಕೊಂಡು ಕುಡಿತೀವಲ್ಲ, ಆ ರೀತಿ ಅದನ್ನು ಒಂಥರ ಅದೇ ಔಷಧ ಅಂತ ತಿಳ್ಕೊರಿ ನೀವು, ಆ ರೀತಿ ಮ್ಯಾನೇಜ್ ಮಾಡ್ತದೆ ಇದು. ಹಾಗಾಗಿ ಅದೊಂದು ಕೈ ಹೊಡ್ಕೊಂಡಿರ್ತೀವಿ ರೀ. ಇಲ್ಲ ಅಂದ್ರೆ ಈ ಮ್ಯಾಗ ಬೋರಿಕ್ ಆ್ಯಸಿಡ ಅದನ್ನು ಆ ಪಿಂಕ್ ಬೇರಿನ ಕಡಿಮೆ ಮಾಡ್ತದೆ. ಇದಲ್ಲದೆ ಇದಲ್ಲದೆ ಏನು ಮಾಡಿರ್ತೀವಿ ರೀ, ಬಾವಿಸ್ಟನ್ನು ತಾಬಾ ಹೊಡ್ಕೊಂಡಿರ್ತೀವಿ, ವಾಟರ್ ಮನ್ನ ತಾಬಾನು ಹೊಡ್ಕೊಂಡಿರ್ತೀವಿ ರೀ. ಇದಲ್ಲದೆ ಗ್ರೀನ್ ಮಿರಾಕಲ್ ಅಂತೇಳಿ ಬರ್ತದೆ, ಅದ್ರ ಸಲುವಾಗಿ ರೀ ಅದರೇ ಹೊಡ್ಕೊಂಡಿರ್ತೀವಿ. ಮತ್ತು ನಾನಂತರೂ ಇದ್ರ ಸಲುವಾಗಿ ಒಟ್ಟು ಔಷಧಿಗಳೇ ಹೊಡೆದಿಲ್ಲ ರೀ. ಇಟ್ಟತನ ಹೇಳ್ದಲ್ಲ ನಾ, ಅವೇ ಔಷಧಿಗಳದಾಗೆ ಕವರ್ ಆಗ್ಯದ. ಒಂದು ವೇಳೆ ಕಾ ಬಂದ ವಾತಾವರಣ ವ್ಯತ್ಯಾಸದಿಂದ ಬರ್ಬೋದು, ಬರಲ್ಲ ಅಂತ ಹೇಳಂಗಿಲ್ಲ ನಾ. ಹಂಗಾಗಿ ಬಂದಾಕ್ರೆ ಏನದ ಈ ಔಷಧಗಳು ಹೊಡ್ಕೊಳ್ಳೋದು ರೀ. ಅದರಿಂದ ನಮ್ಗೆ ಏನಾಗಿಬಿಡ್ತದೆ, ಇದೇನು ನಾ ನಿಂಬಿಕಾಯಿ ರಸ ಬಾವಿಸ್ಟನ್ ಹೇಳ್ದೆ ಅಲ್ರಿ, ನಾವು ಮೊದಲು ಎಷ್ಟು ಔಷಧಿಗಳು ಹೊಡೆದಿರ್ತೇವಲ್ಲ ಅದ್ರ ನೋಟು ರಿಟರ್ನ್ ಹೊರಗೆ ಹಾಕಿಬಿಡ್ತದೆ ರೀ. ಈ ಆರ್ಗ್ಯಾನಿಕ್ ಟೆಸ್ಟ್ ಮಾಡಿಸ್ತಾರಲ್ಲ ರೀ, ಅಂಥ ಟೈಮ್ದಾಗ ಅವರಿಗೆ ಅದು ಇದು ಕೆಮಿಕಲ್ಸ್ ಅಲ್ಲ, ಆರ್ಗ್ಯಾನಿಕ್ ಪರ್ಸೆಂಟೇಜ್ ಜಾಸ್ತಿ ಅದ ಅಂತೇಳಿ ಏನು ಹೇಳ್ತಾರಲ್ಲ, ಆ ರೀತಿ ರಿಟರ್ನ್ ಹಾಕಿಸ್ಬಿಡ್ತದೆ. ಇದೊಂದು ಕೈ ಹೊಡೆದೋದು ಭಾಳ ಒಳ್ಳೇದಂತ ನನಗೆ ಅನ್ನಿಸ್ತದೆ. ಇದಲ್ಲದೆ ಬಿಟ್ಟರೆ ಮತ್ತೊಂದು ಏನು ಅದಕ್ಕೆ ವಿಶೇಷವಾದಂಥ ಕೈಗಳೇನು ಇಲ್ಲ. ಇವೇ ಇಟ್ಟು ಹೊಡ್ಕೊಂಡು ಕಂಟ್ರೋಲ್ ಮಾಡ್ಕೊಂಡು ನಾವು ಮಾಡ್ಕೊಂಡೇವಂದ್ರೆ ನಮ್ಮಲ್ಲಿ ಏನದ ಆ ಸಮಸ್ಯೆ ಬರಂಗಿಲ್ಲ. ನಾವು ಬಂದ ಬಳಕನು ಈ ರೀತಿಯಾಗಿ ಕಂಟ್ರೋಲ್ ಮಾಡಿಕೊಂಡು ಆ ರೋಗ ಬರ್ಲಾರಂಗೆ ನೋ ನೋಡ್ಕೊಳ್ಳೋಣ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀವಿ. ನಮಸ್ಕಾರ.